ನಮಸ್ಕಾರ ಸ್ನೇಹಿತರೆ, ನಾನು ರವೀಂದ್ರ ಶ್ರೀನಿವಾಸ ಮಾತಾಡ್ತಾ ಇದ್ದೀನಿ. ಈಗ ನನ್ನ ಜೊತೆಲಿದ್ದಾರೆ ಶಿವ ಶರಣೆ ಸಾಧಕಿ ಸತ್ಯ ಮೇಧಾವಿ ಅವರು. ನಮ್ಮ ಭಾರತ ಸ್ವತಂತ್ರ ಆಗಿ 75 ವರ್ಷ ಅಮೃತ ಮಹೋತ್ಸವ ಈ ಕಾರ್ಯಕ್ರಮದ ಸುಸಂದರ್ಭದಲ್ಲಿ ಭಾರತ ಮಾತಾ ಮಂದಿರ, ಇದು ಸತ್ಯ ಮೇಧಾವಿ ಅವರ ಒಂದು ಕೃತಿ. ನಮ್ಮ ಭಾರತ ಸ್ವತಂತ್ರ ಮತ್ತು ಇದರ ಪರಿಕಲ್ಪನೆ, ಇದರ ವಿಚಾರವಾಗಿ ತಮ್ಮ ಕೆಲವು ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ನಮ್ಮ ಜೊತೆಲಿ ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ, ಅವರನ್ನ ನಮ್ಮ ಜ್ಞಾನ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಶರಣು ಶರಣು.
ಶರಣು ಶರಣು. ಸ್ವತಂತ್ರ ಭಾರತದ ಅಮೃತ ಮಹೋತ್ಸವವನ್ನ ಆಚರಿಸ್ತಾ ಇರೋ ಈ ಸಂಭ್ರಮದ ಸಮಯ ಕೆಲವರಿಗೆ ಮುಗಿದೋಯ್ತು ಅಂತ ಹಾಗೆ ಅನ್ಸಿರ್ಬೋದು. ಆದ್ರೆ ನಮ್ಗೆ ಅದು ಮುಗಿಯುವಂತಹ ಕೆಲ್ಸ ಅಲ್ಲ. ಅದನ್ನ ನಿತ್ಯ ನಿರಂತರವಾಗಿ ನಮ್ಮ ಜೀವನಾಡಿಯನ್ನಾಗಿಸಿಕೊಂಡು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನುವಂತಹ ಒಂದು ಭಾವನಾ ತರಂಗಗಳನ್ನ ನಾವು ನಮ್ಮ ಸುತ್ತಮುತ್ತಲಿನವರಿಗೆ ತಲುಪಿಸ್ತಾ ಇರ್ಬೇಕು ಅನ್ನುವಂತಹ ಒಂದು ಭಾವದಲ್ಲಿ ಇವತ್ತಿನ ನಮ್ಮ ಚಿಂತನೆಯನ್ನ ಆಲಿಸೋಣ. ಈ ಒಂದು ಚಿಂತನೆಯನ್ನ ಜನಮಾನಸಕ್ಕೆ ತಲುಪಿಸ್ತಾ ಇರುವಂತಹ SRAA ಮೀಡಿಯಾದ ಎಸ್ ರವೀಂದ್ರ ಶ್ರೀನಿವಾಸ್ ಅವರಿಗೂ ಮತ್ತು ಸಮಸ್ತ ಭಾರತೀಯ ಪ್ರಜೆಗಳಿಗೂ ಸತ್ಯಮೇಧಾವಿಯ ಶರಣುಗಳೊಂದಿಗೆ ಈ ದಿನದ ಚಿಂತನೆ. ಕಳೆದ ಸಂಚಿಕೆಯಿಂದ ಸ್ವತಂತ್ರ ಭಾರತದ ಅಮೃತ ಮಹೋತ್ಸವ, ಭಾರತ ಮಾತಾ ಮಂದಿರ ಇದೊಂದು ಕಟ್ಟಡವಲ್ಲ, ಇಲ್ಲಿ ಮೂರ್ತಿಗಳಿಲ್ಲ, ಇಲ್ಲಿ ಒಂದು ಜೀವ ಇನ್ನೊಂದು ಜೀವಕ್ಕೆ ಪೋಷಣೆ ಮಾಡುವಾಗ ತನ್ನ ರಕ್ಷಣೆಯ ಮಿತಿಯಲ್ಲಿ, ನನ್ನ ಪೋಷಣೆ ಇನ್ನೊಂದು ಜೀವದ ರಕ್ಷಣೆಯ ಮಿತಿಯಲ್ಲಿ ಹಾಗೂ ಇನ್ನೊಂದರ ಪೋಷಣೆ ನನ್ನ ಜೀವದ ರಕ್ಷಣೆಯ ಮಿತಿಯಲ್ಲಿ ಸಾಗ್ತಾ ಇರೋದನ್ನೇ ಇಲ್ಲಿ ಪೂಜೆ ಅಂತ ಕರಿತೀವಿ ಅಂತ ಹೇಳ್ತಾ, ಹೇಗೆ ಭಾರತದಲ್ಲಿ ಎಲ್ಲೆಲ್ಲಿ ಬೆಟ್ಟ ಗುಡ್ಡಗಳಿದೆ, ಸರೋವರಗಳಿದೆ, ಅಲ್ಲೆಲ್ಲ ದೇವಸ್ಥಾನದ ಗೋಪುರಗಳು ಕಾಣಿಸ್ಕೊಳ್ತಾ ಇದೆ. ಇದರರ್ಥ ದೇವಸ್ಥಾನದಲ್ಲಿ ದೇವರಿದ್ದಾನೆ ಅಂತ ಹೋಗುವುದಕ್ಕಿಂತ ಆ ದೇವಸ್ಥಾನದ ಗೋಪುರಗಳಾಗಲಿ, ದೇವಸ್ಥಾನದಲ್ಲಿರುವ ಮೂರ್ತಿಗಳಾಗಲಿ, ಅಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಕಲಾಪಗಳಾಗಲಿ, ಈ ಬೆಟ್ಟ ಗುಡ್ಡ ಸರೋವರಗಳನ್ನ ರಕ್ಷಣೆ ಮಾಡಿ ನಿಮ್ಮ ಸುತ್ತಮುತ್ತಲೂ ಹಾಗೆ ಪರಿಸರವನ್ನ ರಕ್ಷಣೆ ಮಾಡಿದರೆ ಅಲ್ಲಿ ಎಲ್ಲೆಲ್ಲೂ ಸಹ ದೇವರ ವಾಸವಾಗಿರುತ್ತದೆ ಅನ್ನೋದನ್ನ ಬೆರಳು ಮಾಡಿ ತೋರಿಸುವ ಕೈಗಳಂತೆ ಆ ದೇವಸ್ಥಾನಗಳು ಅನ್ನೋದನ್ನ ನಾವು ಚಿಂತನೆ ಮಾಡ್ತಾ, ಹೀಗೆ ನಾವೆಲ್ಲರೂ ಆರೋಗ್ಯವಾಗಿ ಬದುಕಿ ಬಾಳ್ಬೇಕಾಗಿತ್ತು ಅಂತಂದ್ರೆ ಒಬ್ಬರಿಗೆ 7 ಮರಗಳ ಅವಶ್ಯಕತೆ ಇದೆ. ದೇಹದಲ್ಲಿ ಶ್ವಾಸಕೋಶದ ಅಗತ್ಯ ಹೇಗಿದೆಯೋ ಹಾಗೆ ಮಾನವನ ಬದುಕಿಗೆ ಮರಗಿಡಗಳು ಶ್ವಾಸಕೋಶಗಳಂತೆ ಕೆಲಸ ಮಾಡ್ತವೆ. ಈ ಒಬ್ಬರಿಗೆ 7 ಮರಗಳಂತಂದ್ರೆ ಒಂದು ಮನೆಯಲ್ಲಿ ಹತ್ತಾರು ಜನ ಇರ್ತಾರೆ ಅಂತಂದ್ರೆ ಎಷ್ಟು ಮರಗಳು ಬೇಕು? ಒಂದ್ ಊರಲ್ಲಿ ಸಾವಿರಾರು ಮನೆಗಳಿರ್ತವೆ ಅಂದ್ರೆ ಊರಿಗೆ ಕಾಡು, ಕಾಡಿನಲ್ಲಿ ಮರಗಳ ಸಂಖ್ಯೆ ಹೇಗಿರ್ಬೇಕು ಅನ್ನೋದನ್ನ ಲೆಕ್ಕಾಚಾರ ಹಾಕ್ತಾ ಪ್ರತಿ ಮಗು ಕೂಡ ಪ್ರತಿ ವರ್ಷ ತನ್ನ ಹುಟ್ಟುಹಬ್ಬದ ದಿನದಂದು ಮರಗಳನ್ನ ನೆಡ್ತಾ ತಾನು ನಿವೃತ್ತಿಯ ಜೀವನವನ್ನ ಒಂದು ವನದಲ್ಲಿ ಸಾಗಿಸ್ಬೇಕು ಮತ್ತು ಇಡೀ ಊರಿಗೆ ವನೌಷಧಿಗಳನ್ನ ತಲುಪಿಸೋ ರೀತಿಯಲ್ಲಿ ತನ್ನ ದೈವಿಕ ಬದುಕನ್ನ ಕಟ್ಟಿಕೊಳ್ಳುವ ಕನಸನ್ನು ಕಾಣ್ಬೇಕು ಅನ್ನೋದನ್ನ ನಾವು ಚಿಂತನೆ ಮಾಡ್ತಾ, ನಾವು ಇಂತಹ ಒಂದು ಭಾರತ ಮಾತಾ ಮಂದಿರದಲ್ಲಿ ನಿಜ ಭಾರತೀಯರಾಗಿ ಇಡೀ ವಿಶ್ವಕ್ಕೆ ಜೀವನಾಡಿಯಾಗ್ಬೇಕಾಗಿರೋದು ಅವಶ್ಯವಿದೆ. ಬರೀ ನಾವು ಈ ನಮ್ಮ ಭಾರತ ದೇಶದ ಸಂವಿಧಾನದ ಹಕ್ಕುಗಳನ್ನ ಚಲಾಯಿಸಿದರೆ ಸಾಲದು, ಅವುಗಳ ಜವಾಬ್ದಾರಿಯನ್ನ ತಿಳಿದುಕೊಂಡು ನಡೆದುಕೊಳ್ಳುವುದು ಹೇಗೆ ಅಗತ್ಯವಿದೆಯೋ ಹಾಗೆಯೇ ಇಡೀ ವಿಶ್ವಕ್ಕೆ ಭಾರತದ ಕೊಡುಗೆ ಏನು ಅನ್ನುವಂತಹ ಚಿಂತನೆಯನ್ನ ನಮ್ಮ ಮುಂದಿಟ್ಟುಕೊಂಡು ಸಾಗಬೇಕಾದರೆ ನಾವು ಅಂತರ್ಮುಖಿಗಳಾಗಿ ನಮ್ಮ ಜೀವನದ ಪ್ರೀತಿಯಿಂದ ಸುತ್ತಲಿರುವ ಎಲ್ಲ ಜೀವರಾಶಿಗಳ ಲೇಸನ್ನ ಬಯಸುವ ನಿಟ್ಟಿನಲ್ಲಿ ನಾವು ನಮ್ಮ ಜೀವನ ಸಂವಿಧಾನವನ್ನ ರೂಪಿಸಿಕೊಂಡು ಸಮಯೋಚಿತವಾದ ಧರ್ಮವನ್ನ ಕಂಡುಕೊಳ್ಳುವುದು ಇದು ಕೂಡ ಒಂದು ಭಾರತೀಯನ ದೈನಂದಿನ ಬದುಕಿನ ಒಂದು ಅಂಗವಾಗಿದೆ ಅನ್ನುವ ಎಚ್ಚರವನ್ನ ತಂದ್ಕೊಳ್ತಾ, ನಮ್ಮ ಭಾರತದಲ್ಲಿ ಭೌಗೋಳಿಕ ಸ್ವಾತಂತ್ರ್ಯ ಅಷ್ಟು ಸಾಲದು, ಯಾವತ್ತು ನಾವು ಸ್ವತಂತ್ರವಾಗಿ ವಿಚಾರ ಮಾಡುವ ಶಕ್ತಿಯನ್ನ ಪಡೀತೇವೋ ಆವತ್ತೇ ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಅರ್ಥವಾಗುತ್ತದೆ. ಮತ್ತು ಆವತ್ತು ಹೇಗೆ ಮಗು ಹೊಟ್ಟೆನಲ್ಲಿದ್ದು ತಾಯಿಯ ಉಸಿರನ್ನ ಪಡೆದ್ರೆ ಸಾಲದು, ಅದು ಹೊರಗ್ ಬಂದ್ಮೇಲೆ ಸ್ವತಂತ್ರವಾಗಿ ಉಸಿರಾಡಿಸುವ ಶಕ್ತಿಯನ್ನ ಪಡೆದ್ರೆ ಮಾತ್ರ ಬದುಕುವ ಬೆಳೆಯುವ ಭರವಸೆಯನ್ನ ಪಡೀತದೋ ಹಾಗೆ ನಾವು ಸಹ ನಮ್ಮ ಶಿಕ್ಷಣ ವ್ಯವಸ್ಥೆಯಿಂದ ಆ ಪಠ್ಯದಿಂದ ಪಡೆದ ವಿಚಾರಗಳು ತಾಯಿ ವ್ಯವಸ್ಥೆಯಿಂದ ಮಗು ಹೊಟ್ಟೆನಲ್ಲಿರುವಾಗ ಪಡೆಯುವ ಉಸಿರಿನಂತೆ ಇರ್ತದೆ. ಅದು ಶಿಕ್ಷಣ ವ್ಯವಸ್ಥೆಯಿಂದ ಹೊರಗೆ ಬಂದ ಬಳಿಕ ಪ್ರತಿಯೊಬ್ಬ ಪ್ರಜೆ ಸಹ ಬರೀ ಪುಸ್ತಕದ ಜ್ಞಾನಕ್ಕಿಂತ ತನ್ನ ಮಸ್ತಕದ ಪುಟಗಳನ್ನ ತೆರೆಯುತ್ತಾ ಆ ಸ್ವತಂತ್ರ ವಿಚಾರದ ದೀಕ್ಷೆಯನ್ನ ಪಡೆದು ತನ್ನ ಬದುಕನ್ನು ಸ್ವಾತಂತ್ರ್ಯದ ಒಂದು ಭಾರತದಲ್ಲಿ ರೆಕ್ಕೆ ಬಿಚ್ಚಿ ಹಾರುವ ಹಕ್ಕಿಯಂತೆ ತನ್ನ ಬದುಕನ್ನ ಕಟ್ಟಿಕೊಳ್ಳಬಹುದು ಅಂತ. ಇನ್ನು ಈ ಎಲ್ಲ ಚಿಂತನೆಯನ್ನ ಮಾಡ್ತಾ ನಾನು ಇವತ್ತು ಈ ದಿನದ ಚಿಂತನೆಗೆ ಬರುವ ಮೊದಲು ನಮ್ಮ ದೇವಸ್ಥಾನದಲ್ಲಿ, ನಮ್ಮ ಭಾರತದಲ್ಲಿ ನಾವು ಕಾಣುವಂತಹ ಬಹುದೇವತಾ ಉಪಾಸನೆಯ ಕುರಿತು ಮತ್ತು ಇತ್ತೀಚೆಗೆ ಕರುನಾಡಿನಲ್ಲಿ ಬಸವ ಪ್ರಣೀತ ಏಕದೇವೋಪಾಸನೆಯ ಕುರಿತು ಪ್ರಸ್ತಾಪ ಮಾಡ್ತಾ, ಏನಿದು ನಮ್ಮ ಭಾರತೀಯ ಸಂಸ್ಕೃತಿ ಎಲ್ಲವೂ ಪೊಳ್ಳು ಪೊಳ್ಳ ಅಂತ ಅನ್ಕೊಳ್ಳೋದಾದ್ರೆ, ಅದನ್ನ ಸರಿಯಾದ ದಿಕ್ಕಿನಲ್ಲಿ ಯೋಚನೆ ಮಾಡುವುದಾದರೆ ನಾವು ಯಾವುದೇ ದೇವರನ್ನ ಹೊರಗಿಟ್ಟು ಉಪಾಸನೆ ಮಾಡುವುದೇ ಅಪಚಾರ. ಅದು ಬಹುದೇವೋಪಾಸನೆ ಆಗಿರಬಹುದು, ಏಕದೇವೋಪಾಸನೆ ಆಗಿರಬಹುದು. ನಾವು ನಮ್ಮ ಒಳಗೆ ಮಾಡಿಕೊಂಡು ನಮ್ಮಿಂದ ಅಭಿನ್ನವಾದ ದೇವರ ಉಪಾಸನೆಯೇ ಇಲ್ಲಿ ಜೀವಾಳವಾಗಿರುತ್ತದೆ. ಹೇಗೆ ತಾಯಿ ಬೇರಿಗೆ ನೀರೆರೆದರೆ ಟಿಸಲುಗಳಿಗೆಲ್ಲ ರೆಂಬೆ ಕೊಂಬೆಗಳಿಗೆಲ್ಲ ಅದು ಹೋಗಿ ಸೇರುತ್ತದೆಯೋ ಹಾಗೆ ನಮ್ಮ ಅರಿವಿನಲ್ಲಿ ಅರಿವು ಕರಿಗೊಳ್ಳುವ ರೀತಿಯ ದೇವತ್ವದ ಪ್ರಕಟೀಕರಣಕ್ಕೆ ನಾವು ಸಾಹಸ ಮಾಡಿದರೆ ಮಾತ್ರ ನಮ್ಮ ಬದುಕು ದೈವತ್ವಕ್ಕೆ ತೆರೆದುಕೊಳ್ಳುತ್ತದೆ. ಮತ್ತು ಮನುಷ್ಯ ಹುಟ್ಟುತ್ತಾ ಒಂದು ಪಶುವಿನಂತೆ ಇದ್ದು ಆತ ಮಾನವನಾಗಿ, ದೇವ ಮಾನವನಾಗಿ, ವಿಶ್ವ ಮಾನವನಾಗಿ ವಿಕಾಸವಾಗುವಂತಹ ಒಂದು ಎಲ್ಲ ಸಾಧ್ಯತೆಗಳು ಮನುಷ್ಯನಲ್ಲಿ ಇದೆ. ಇಲ್ಲ ಅಂತಂದ್ರೆ ಆ ಗಿಡ ಮರಗಳಾಗಿ ಹುಟ್ಟಿಸಬಾರದೆ ಅಂತ ಬಸವಣ್ಣ ಕೇಳ್ತಾರೆ. ನಿನಗಾಗಿ ಗಿಡ ಮರಗಳಿದ್ದಿಲ್ಲವೇ, ನನ್ಗೆ ಯಾಕೆ ಮನುಷ್ಯನಾಗಿ ಹುಟ್ಟಿಸಿದೆ, ಇಹಲೋಕ ದುಃಖಿಯ ಪರಲೋಕ ದೂರನ ಅಂತ ಅಂಗಲಾಚುವಂತೆ ನಮ್ಮ ಕತೆ. ಗಿಡ ಮರಗಳೇ ದೈವ ಅಲ್ವಾ ನನಗಿಂತಲೂ, ಪಶು ಪಕ್ಷಿಗಳೇ ದೈವ ಅಲ್ವಾ, ಅವು ಕಸ ತಿಂದು ರಸ ಕೊಡ್ತವೆ, ಇಂಗಾಲದ ಡೈಆಕ್ಸೈಡ್ನ ತಕ್ಕೊಂಡು ಪ್ರಾಣವಾಯುವನ್ನ ಕೊಡ್ತವೆ, ಹೀಗೆ ಒಳಿತನ್ನ ಕೊಡುವಂತಹ ಆ ಮರಗಿಡಗಳೇ ಎಷ್ಟೋ ವಾಸಿ ಅಲ್ಲವೇ ಅನ್ನುವಂತಹ ಬಸವಣ್ಣನ ಉದ್ಗಾರದಂತೆ ನಮ್ಮ ಬದುಕು ಕೂಡ ಆ ಪ್ರಾಣಿ ಪಕ್ಷಿಗಳಿಗಿಂತ ಕರಕಷ್ಟವಾಗಬಹುದು. ಆದರೂ ಮಾನವ ನಿನ್ನಲ್ಲಿ ನಿನ್ನೊಳಗಿರುವ ದೈವತ್ವವನ್ನ ಪ್ರಕಟಗೊಳಿಸಿಕೊಳ್ಳುವಂತಹ ಎಲ್ಲ ಸಾಧ್ಯತೆಯ ಬಾಗಿಲುಗಳು ತೆರೆದಿವೆ. ನಿನ್ನ ದೃಷ್ಟಿಯನ್ನ ನೀನು ದೈವೀಕರಣ ಮಾಡಿಕೋ. ಒಂದಿಷ್ಟು ನಿಸರ್ಗದತ್ತ ದೃಷ್ಟಿ ಹಾಯಿಸಿ ನಿಸರ್ಗಕ್ಕೆ ಉಪಕಾರಿಯಾಗಿರಬಲ್ಲೆಯಾದರೆ, ನಿಸರ್ಗದ ವಿಶಾಲವಾದ ನಿಯಮಗಳಿಗೆ ವಿಧೇಯವಾಗಿರಬಲ್ಲ ಆದರೆ ನಿನ್ನೊಳಗಿನಿಂದ ಧರ್ಮ ಸೂಕ್ಷ್ಮ ನಿನಗೆ ಅರಿವು ರೂಪದಲ್ಲಿ ಪ್ರಕಟವಾಗುತ್ತಾ ಅದು ಗುರುವಾಗಿ ನಿನ್ನನ್ನ ಮುನ್ನಡೆಸಿಕೊಂಡು ಹೋಗುತ್ತದೆ ಅನ್ನುವ ಚಿಂತನೆಯನ್ನ ಮಾಡ್ತಾ, ಮಾನವ ಈ ಭೂಮಿಯ ಮೇಲೆ ಬಂದು ಬರೀ 60,000 ವರ್ಷಗಳಾಯ್ತು. ಆದ್ರೆ ಗಿಡ ಮರಗಳು ಲಕ್ಷ ಕೋಟಿ ವರ್ಷಗಳಿಂದ ಇಲ್ಲಿ ಇದ್ದಾರೆ ಅಂದ ಮೇಲೆ ಅವರು ನಮ್ಮ ಪೂರ್ವಜರು. ನಮ್ಮ ಕರುಳು ಬಳ್ಳಿ, ಮನುಷ್ಯನ ಕರುಳು ಬಳ್ಳಿ ಎಲ್ಲ ಈ ಗಿಡ ಮರಗಳ ಜೊತೆಗೆ ಅಂಟಿಕೊಂಡಿದೆ. ನಾವು ಅವರ ಕರಳ ಕುಡಿಗಳು ಅನ್ನೋದನ್ನ ಮರಿಬಾರ್ದು. ಮನುಷ್ಯ ನೀನು ಕಾಡು ಮೇಡುಗಳಲ್ಲಿ ದೊಡ್ಡ ದೊಡ್ಡ ಮರಗಳ ಕೆಳಗೆ ನಡೆದಾಡಿಕೊಂಡು ಹೋಗಬೇಕಾಗಿರುವಂತಹ ಅಲ್ಪಾಯು ಮಾನವ. ಹಾಗೆ ಅದನ್ನ ತೊರೆದು ನೀನು ದೊಡ್ಡ ದೊಡ್ಡ ಕಟ್ಟಡಗಳನ್ನ ಕಟ್ಟಿ ಸಣ್ಣ ಸಣ್ಣ ಕುಂಡಗಳಲ್ಲಿ ಆ ಗಿಡಗಳನ್ನ ನೆಟ್ಟು ಏನೋ ನಾನು ದೊಡ್ಡ ಸಾಹಸ ಮಾಡಿದೆ ಅನ್ಕೊಳ್ತಾ ಇದೆಯಲ್ಲ, ಒಂದಿಷ್ಟು ಇದಕ್ಕೆ ನೀನು ನಿನಗೆ ನೀನು ನಾಚಿಕೊಂಡು, ಗಿಡ ಮರಗಳು ನೀನು ಹೋದ ಮೇಲೆಯೂ ಬದುಕುತ್ತವೆ, ನಿನಗಿಂತಲೂ ಮೊದಲೇ ಅವು ಇದ್ದವು ಅನ್ನುವುದರ ನಿನ್ನ ಅಹಂಕಾರವನ್ನ ಒಂದಿಷ್ಟು ನಾಚುವುದಕ್ಕೆ ಬಿಡು ಮತ್ತು ನೀನು ವಿನಮ್ರವಾಗಿ ಬದುಕು ಅನ್ನೋದನ್ನ ನಾವು ಪರಿಪರಿಯಾಗಿ ಚಿಂತನೆ ಮಾಡ್ತಾ, ಈ ದಿನ ಭಾರತದ ಜನಸಂಖ್ಯೆ 33 ಕೋಟಿ ಅಂತ ಇದ್ದಾಗ ದಾಖಲಿಸಿದ ದಾಖಲೆಯೇ ಪ್ರಚಲಿತ 33 ಕೋಟಿ ದೇವತೆ. ಸತ್ಯಯುಗದಲ್ಲಿ ಈಗಿನಂತೆ ಗುಡಿ ಗುಂಡಾರಗಳು ಇರಲಿಲ್ಲ. ಆಗ ಭಾರತೀಯರೆಲ್ಲ ನಡೆವ ನುಡಿವ ದೇವತೆಗಳೇ ಆಗಿದ್ದರು. ಇಂದು ನಾವು ಮಂದಿರಗಳ ಕಟ್ಟಿ ಕಲ್ಲ ಕಟೆದು ಮೂರ್ತಿಗಳ ಮಾಡಿ ವೈವಿಧ್ಯಮಯವಾಗಿ ಉಪಾಸನೆಯ ಮಾಡುವ ದೇವಾದಿ ದೇವತೆಗಳೆಲ್ಲ ಸತ್ಯಯುಗದಲ್ಲಿ ನಮ್ಮ ನಿಮ್ಮ ಹಾಗೆ ಈ ಭೂಮಿಯ ಮೇಲೆ ನಡೆದಾಡಿಕೊಂಡಿದ್ದವರೇ ಆಗಿರುವರು. ಅಥವಾ ಯಾವುದೇ ಯುಗದಲ್ಲಿ ಸತ್ಯ ಪಾಲನೆ ಮಾಡಿದವರು ಇಂದು ಪೂಜನೀಯರು ಎನಿಸಿರು. ಈ ಸತ್ಯವೇ ಭಾರತ ಮಾತೆ. ತಮ್ಮೊಳಗೆ ಅಭಿಜಾತವಾಗಿರುವ ಈ ಸತ್ಯ ಜ್ಞಾನದ ಅನಂತತೆಯನ್ನು ಅಥವಾ ದೈವಿಕತೆಯನ್ನು ಪ್ರಕಟಗೊಳಿಸಲೆಂದು ನಾವು ಕುಳಿತು ಓದುವೆವು, ಉದ್ಯೋಗವನ್ನು ಅರಸಿಕೊಂಡು ಚಲಿಸುವೆವು, ಮದುವೆ ಮಕ್ಕಳು ಎನ್ನುತ್ತಾ ಸಂಭ್ರಮಿಸುವೆವು. ಹೀಗೆ ಪರಿಪಾಕಗೊಂಡು ಸರ್ವತ್ರವೂ ದೇವರ ಕಾಣುವಲ್ಲಿ ಶರಣರೆನಿಸಿ ಮರಣ ಗೆಲ್ಲುವವರು ನಿಜ ಭಾರತೀಯರಾಗಿ. ಅಂದರೆ ಇವತ್ತು ನಾನು ಶಾಲೆಗೆ ಹೋಗ್ತೀನಿ, ಉದ್ಯೋಗ ಮಾಡ್ತೀನಿ, ಮದ್ವೆ ಮಾಡ್ಕೊಳ್ತೀನಿ, ಬದುಕಿನ ಯಾವುದೇ ರಂಗದಲ್ಲಿ ನಾನು ಹೆಸರುವಾಸಿಯಾಗಿದ್ದೀನಿ ಅಥವಾ ನನ್ನ ಆಯಸ್ಸನ್ನ ತೊಡಗಿಸಿಕೊಂಡಿದ್ದೀನಿ, ಇದರ ಅರ್ಥ ಅದೆಲ್ಲದರಿಂದಲೂ ಸಹ ನಾನು ಈ ಒಂದು ಸತ್ಯಪ್ರಜ್ಞೆ ಏನು ಅಂತಂದ್ರೆ, ಯಾವುದರಿಂದ ಇವತ್ತು ದೇವಸ್ಥಾನಗಳಲ್ಲಿರುವ ಮೂರ್ತಿಗಳು, ಗುರು ದೇವತೆಗಳು ಆ ಒಂದು ಸ್ಥಿತಿಯನ್ನ ಪಡೆದರು, ಆ ದೇವತ್ವವನ್ನ ಪಡೆಯುವುದಕ್ಕೆ ಅದಾವ ಶ್ರೇಷ್ಠ ವಿಚಾರ ಅವರ ನೆರವಿಗೆ ಬಂದಿತ್ತು ಅನ್ನೋದನ್ನ ಅವಲೋಕನ ಮಾಡುವುದಕ್ಕೋಸ್ಕರ ನಾನು ಪುಸ್ತಕವನ್ನ ಹಿಡಿದು ಓದಬೇಕು.
ಆ ಶ್ರೇಷ್ಠ ವಿಚಾರವನ್ನ ಅಳವಡಿಸಿಕೊಳ್ಳಬೇಕು. ಮತ್ತು ನಾನು ಉದ್ಯೋಗ ಮಾಡಬೇಕು, ಯಾವುದರಿಂದ ದೇವತೆಗಳು ದೇವತೆಗಳಾದರು, ಗುರುಗಳೆನಿಸಿಕೊಂಡರು ಗುರುಗಳಾದರು, ಆ ಶ್ರೇಷ್ಠ ವಿಚಾರದ ಒಂದು ಶೋಧನೆ ಮಾಡಿಕೊಂಡು ಅದನ್ನ ಅಂಗವಿಸಿಕೊಳ್ಳುವುದಕ್ಕೋಸ್ಕರ ನನ್ನ ಕೈಗೆ ಸಿಕ್ಕ ಕೆಲಸವನ್ನು, ಉದ್ಯೋಗವನ್ನ ನಾನು ಮಾಡಿಕೊಂಡಿರಬೇಕು. ಇನ್ನು ಮದುವೆ, ಮಕ್ಕಳು, ಸಂಸಾರ, ಸಮಾಜ, ರಾಜಕೀಯ ಎಂದೆಲ್ಲ ನನ್ನ ಬದುಕನ್ನ ವಿಸ್ತರಿಸಿಕೊಂಡರೂ ಸಹ ನಿರಂತರವಾಗಿ ಅಲ್ಲಿ ಈ ಸತ್ಯಶೋಧನೆಯೇ ಜಾರಿಯಲ್ಲಿರಬೇಕೇ ವಿನಃ ಬರೀ ಮದುವೆ ಮಾಡಿಕೊಳ್ಳುವುದಕ್ಕಾಗಿ ಮದುವೆ ಅಲ್ಲ, ಉದ್ಯೋಗಕ್ಕೋಸ್ಕರ ಉದ್ಯೋಗವಲ್ಲ, ಓದುವುದಕ್ಕೋಸ್ಕರ ಓದಲ್ಲ. ಈ ಸತ್ಯ ಜ್ಞಾನವನ್ನ ಅಧ್ಯಯನ ಮಾಡಿ ಮತ್ತು ಅದನ್ನ ಸಂಶೋಧನೆ ಮಾಡಿ ಅಳವಡಿಸಿಕೊಳ್ಳುವುದಕ್ಕೋಸ್ಕರ ಈ ಬದುಕು ಬಣ್ಣಗೊಳ್ಳುತ್ತಾ ಸಾಗುತ್ತದೆ. ಬದುಕೇ ಒಂದು ಪಾಠಶಾಲೆಯಾಗಿದೆ. ಹೌದಾ? ನನ್ನ ಅರಿವೇ ಗುರುವಾಗಿ ನನ್ನನ್ನ ದೈವತ್ವದತ್ತ ಮುನ್ನಡೆಸಿಕೊಂಡು ಹೋಗಬೇಕು. ಈ ಇಂಗಿತವನ್ನ ಯಾರು ತಿಳಿದುಕೊಂಡಿರುವರೋ ಅವರು ನಿಜವಾಗಿಯೂ ಭಾರತೀಯ ಸತ್ಪ್ರಜೆಗಳು ಅನ್ನಿಸುತ್ತಾರೆ. ಮಹಾಭಾರತ ಯುದ್ಧವಾದ ಬಳಿಕ ಇಂದಿನ ತನಕವೂ ಅಂತಹ ಅತಿರಥ ಮಹಾರಥರನ್ನು ಈ ಭಾರತದ ನೆಲ ಮತ್ತೆ ಕಂಡಿಲ್ಲ. ನಾವು ಕೇಳ್ತೀವಿ, ಮಹಾಭಾರತ ಯುದ್ಧ ಆಯ್ತು, ಆ ಯುದ್ಧದಲ್ಲಿ ಎಂತಹ ಬಲಾಢ್ಯ ಸೈನ್ಯ ಇತ್ತು ಮತ್ತು ನಾಯಕರುಗಳಿದ್ರು ಅಂತ ಕೂಡ ಪುಸ್ತಕದಲ್ಲಿ ವರ್ಣನೆಯನ್ನು ಕೇಳ್ತೀವಿ ಬಿಟ್ರೆ ಮತ್ತೆ ಅಂತಹ ಬಲಾಢ್ಯ ಸೈನಿಕರನ್ನಾಗಲಿ ನಾಯಕರನ್ನಾಗಲಿ ನಮ್ಮ ಕಣ್ಣುಗಳಿಂದ ನೋಡೋದು ಇವತ್ತಿಗೂ ಕೂಡ ಸಾಧ್ಯವಾಗಿಲ್ಲ. ಈ ಭೂಮಿ ಅಂತಹ ಶಕ್ತಿಯನ್ನೇ ಕಳೆದುಕೊಂಡಿದ್ದು ಆ ಯುದ್ಧದ ಒಂದು ಆಪತ್ತಿಯಿಂದಾಗಿ. ಯುದ್ಧ ಸಂಧಾನಗೈವ ಶ್ರೀಕೃಷ್ಣನ ಎಲ್ಲಾ ಉಪಾಯಗಳು ವಿಫಲವಾದಾಗ್ಯೂ ಒಬ್ಬನೇ ಒಬ್ಬ ಕರ್ಣನ ಸರಿಯಾದ ನಿರ್ಣಯವು ಇಡೀ ದುರಂತವನ್ನು ತಪ್ಪಿಸಬಹುದಿತ್ತು ಹೇಗೋ. ನಾವು ಕೇಳ್ತೀವಿ, ಕರ್ಣ ಒಂದು ವೇಳೆ ಕೃಷ್ಣನ ಕರೆಗೆ ಹೋಗೊಟ್ಟಿದ್ದಿದ್ದರೆ, ಋಣವನ್ನ ತೀರಿಸಲು ಹೋಗದೆ ಋಣಿಯಾಗಿದ್ದು ತನ್ನ ಒಂದು ಸ್ಥಾನ, ತನ್ನ ಒಂದು ಸಾಮ್ರಾಟ ಸ್ಥಿತಿಯನ್ನ ಪಡೆದ ಬಳಿಕ ಎಲ್ಲವನ್ನೂ ಅವನು ನಿಭಾಯಿಸಬಹುದಿತ್ತಲ್ಲ. ಇವತ್ತಿಗೂ ಸಹ ಆ ಕರ್ಣನ ಜಾಗೆಯಲ್ಲಿ ಪ್ರತಿಯೊಬ್ಬ ಜೀವಿಯು ನಿಂತಿದ, ಪ್ರತಿಯೊಬ್ಬ ಭಾರತೀಯನು ನಿಂತಿದ. ಬರೀ ಭಾರತಕ್ಕಷ್ಟೇ ಇದು ಅನ್ವಯವಾಗುವುದಿಲ್ಲ, ಇಡೀ ಜಗತ್ತಿನ ಎಲ್ಲ ದೇಶಗಳ ನಾಯಕರು ಸಹ ಇವತ್ತು ಕರ್ಣನ ಜಾಗೆಯಲ್ಲಿಯೇ ಇದ್ದಾರೆ. ಅಂದರೆ ವಿಜ್ಞಾನ ಏನೇನು ಸಂಶೋಧನೆಗಳನ್ನ ಮಾಡಿ ನಮಗೆ ಸೌಲಭ್ಯಗಳನ್ನ ಕೊಟ್ಟಿದೆಯೋ, ಶಕ್ತಿಯನ್ನ ಸಂಪಾದನೆ ಮಾಡಿ ಕೊಟ್ಟಿದೆಯೋ, ಅದೆಲ್ಲವೂ ಸಹ ಅಕಸ್ಮಾತ್ ಇದು ಪ್ರದರ್ಶನಕ್ಕಾಗಿ ಅಲ್ಲ.
ಅನ್ನುವ ಒಂದು ಜ್ಞಾನ ಪ್ರತಿ ದೇಶಕ್ಕೂ ಉಂಟಾದರೆ ಕರ್ಣ ಶ್ರೀಕೃಷ್ಣನ ಕರೆಗೆ ಹೋಗೊಟ್ಟನು. ಇಡೀ ಭೂಮಿಯೆಲ್ಲವೂ ದೈವೀಮಯವಾಗುತ್ತದೆ. ಬರೀ ಭಾರತವಷ್ಟಲ್ಲ, ಇಡೀ ಭೂಮಿಯೇ ಸ್ವರ್ಗವಾಗುತ್ತೆ. ಒಂದು ವೇಳೆ ಅಕಸ್ಮಾತ್ ವಿಜ್ಞಾನದ ಸೌಲಭ್ಯಗಳು ಇದು ಬರೀ ಸುಖ ಸವಲತ್ತುಗಳಿಗಾಗಲಿ ಅಥವಾ ಇನ್ನೊಬ್ಬರಿಗೆ ಅದನ್ನು ನನ್ನ ಶಕ್ತಿಯನ್ನ ಪ್ರದರ್ಶನ ಮಾಡುವುದಕ್ಕಾಗಲಿ ಅಲ್ಲ. ಇಷ್ಟು ಬೋಧ ಪ್ರತಿಯೊಬ್ಬ ದೇಶದ ನಾಯಕನಿಗೆ ಉಂಟಾದರೆ, ಆದರೆ ಎಲ್ಲಿಯವರೆಗೂ ನಾನು ಇಂಥವ, ನನ್ನ ಶಕ್ತಿ ಇಷ್ಟು, ನಾನು ದೊಡ್ಡವನಾಗಬೇಕು, ಎಲ್ಲರಿಗಿಂತಲೂ ದೊಡ್ಡವನಾಗಬೇಕು ಎನ್ನುವ ಅಹಂಕಾರದ ಆಶ್ರಯದಲ್ಲಿ ಯಾವುದೇ ದೇಶದ ನಾಯಕ ಅಥವಾ ಒಬ್ಬ ಪ್ರಜೆ ಹಾಗೆ ವರ್ತಿಸುವವರಿದ್ದರೂ ಸಹ ಆ ಒಬ್ಬ ಪ್ರಜೆಯಿಂದ, ಒಬ್ಬ ದೇಶದ ನಾಯಕನಿಂದ, ಆ ಒಂದು ದೇಶದಿಂದ ಇಡೀ ಭೂಮಿಯೇ ಸರ್ವನಾಶದ ಅಂಚಿನಲ್ಲಿ ಬಂದು ನಿಲ್ಲುವ ಸಾಧ್ಯತೆ ಇವತ್ತು ಎದ್ದು ಕಾಣಿಸುತ್ತಿದೆ. ಈಗ ಇಡೀ ಜೀವ ಸಂಕುಲದ ಅಳಿವು ಉಳಿವು ಅಣ್ವಸ್ತ್ರಗಳ ಕುರಿತ ಮಾನವ ಸಂತತಿ ಇರಿಸುವ ಹೆಜ್ಜೆಯನ್ನೇ ಅವಲಂಬಿಸಿರುತ್ತದೆ. ಈ ಹೆಜ್ಜೆ ಯಾವುದಂತೀರೋ, ಮಂದಿರಗಳಲ್ಲಿ ದೇವತೆಗಳ ಮೂರ್ತಿಗಳು ಹೇಗೋ, ಒಂದೊಂದು ದೇವತಾ ಮೂರ್ತಿಯು ಸಹ ಅಣ್ವಸ್ತ್ರದಂತಿದೆ. ಅವೆಲ್ಲ ಶಕ್ತಿ ಸಂಚಯ. ದೇವಸ್ಥಾನದಲ್ಲಿರುವ ದೇವತಾ ಮೂರ್ತಿಗಳು, ಅಲ್ಲಿ ನಡೆಯುವ ಪೂಜೆ ಪಾಠಗಳು, ಸ್ತೋತ್ರ ಸೂಕ್ತಗಳು, ಇವೆಲ್ಲವೂ ಕೂಡ ಅಲ್ಲಿ ಒಂದು ಶಕ್ತಿಯನ್ನ ಸಂಚಯವಾಗುವಂತೆ ಮಾಡಿ. ಈಗ ದೇಶಗಳು ಅಣ್ವಸ್ತ್ರಗಳನ್ನ ಸಂಗ್ರಹ ಮಾಡಿ ಶಕ್ತಿ ಸಂಚಯ ಮಾಡಿ, ಅಷ್ಟೇ ಸತ್ಯವಾಗಿ ದೇವಸ್ಥಾನಗಳಲ್ಲಿ ದೇವತಾ ಮೂರ್ತಿಗಳ ಪೂಜೆ ಪಾಠಗಳು ಸಹ ಅದೇ ರೀತಿ ಅಣ್ವಸ್ತ್ರದಂತೆಯೇ ಶಕ್ತಿ ಸಂಚಯವನ್ನ ಮಾಡಿಟ್ಟು. ಹೇಗೆ ಅಣ್ವಸ್ತ್ರಗಳನ್ನ ಪ್ರದರ್ಶನ ಮಾಡೋದಕ್ಕೆ ಹೋದ್ರೆ ಇಡೀ ಭೂಮಿ ಆಪತ್ತಿಗೆ ಒಳಪಡುತ್ತೆ, ಹಾಗೆ ದೇವಸ್ಥಾನದ ಮೂರ್ತಿಗಳನ್ನು ನಾವು ಉತ್ಸವ, ಪ್ರದರ್ಶನ, ಜಾತ್ರೆ, ಯಾತ್ರೆ ಇಷ್ಟಕ್ಕೆ ಸೀಮಿತಗೊಳಿಸಿ ಜನಸಂಗ್ರಹ, ಧನಸಂಗ್ರಹಕ್ಕೆ ಬಲಿಗೊಟ್ಟರೆ ಅದು ಕೂಡ ಅಣ್ವಸ್ತ್ರ ಹೇಗೆ ಅಪಾಯಕಾರಿಯೋ ಹಾಗೆಯೇ ಈ ದೈವ ಕುರಿತ ನಮ್ಮ ಚಲನೆ ಕೂಡ ಅಷ್ಟೇ ಅಪಾಯಕಾರಿ ಆಗಬಲ್ಲದು. ಇಡೀ ಮನುಕುಲದ ಮನೋಭೂಮಿಕೆಯ ಮೇಲೆ ಈ ಅಣ್ವಸ್ತ್ರಗಳು ಸ್ಥೂಲ ಭೂಮಿಯನ್ನ ನಾಶ ಮಾಡಿದ್ರೆ, ಈ ದೇವತಾ ಮೂರ್ತಿಗಳ ಕುರಿತ ನಮ್ಮ ಪ್ರದರ್ಶನ ಪ್ರವೃತ್ತಿ ಇದೆಯಲ್ಲ, ಅದು ಇಡೀ ಮಾನವ ಸಂಕುಲದ ಮನೋಭೂಮಿಕೆಯನ್ನೇ ತಲ್ಲಣಗೊಳಿಸುವಂತಹ ಒಂದು ಕ್ಷುದ್ರ ಶಕ್ತಿಯಾಗಿ ಮಾರ್ಪಾಟಾಗಬಹುದು. ದೇವಸ್ಥಾನದಲ್ಲಿರುವ ದೇವತಾ ಮೂರ್ತಿಗಳು ಹೇಗೋ ಹಾಗೆಯೇ ಅಣ್ವಸ್ತ್ರಗಳ ಪ್ರದರ್ಶನದ ಸೆಳೆತವನ್ನು ಹಠಾತ್ತಾಗಿ ನಿಲ್ಲಿಸಿ.
ಜೀವದಯಾಪರತೆಯ ತತ್ವ ದರ್ಶನದತ್ತ ಇರಿಸುವ ಒಲವೇ ಆ ಹೆಜ್ಜೆ. ಇನ್ನು ಯಾವ ಹೆಜ್ಜೆ ಇರಿಸಬೇಕು ನಾನು? ದೇವಸ್ಥಾನಗಳನ್ನು ನಾಶ ಮಾಡುವುದಲ್ಲ, ಅಣ್ವಸ್ತ್ರಗಳನ್ನು ನಾಶ ಮಾಡುವುದಲ್ಲ, ಅವುಗಳ ಬಳಕೆಯ ರೀತಿಯ ಹೆಜ್ಜೆಯಲ್ಲಿ ಪರಿವರ್ತನೆಯನ್ನ ಮಾಡಿಕೊಳ್ಳು. ಪ್ರದರ್ಶನದ ಬದಲಾಗಿ ನೀನು ಜೀವದಯಾಪರತೆಯ ತತ್ವದರ್ಶನದತ್ತ ಹೆಜ್ಜೆ ಇರಿಸು. ಬೀಗವನ್ನ ಹೀಗೆ ಹಾಕಿದ್ರೆ ಲಾಕ್ ಆಗುತ್ತೆ, ಹೀಗೆ ಮಾಡಿದ್ರೆ ತೆಗೆಯ ಅಷ್ಟೇ. ನಿನ್ನ ಹೆಜ್ಜೆ ಪ್ರದರ್ಶನದತ್ತ ಬೇಡ, ತತ್ವದರ್ಶನಕ್ಕೋಸ್ಕರ ಆ ಹೆಜ್ಜೆ ಇರಲಿ. ಆ ಹೆಜ್ಜೆ ಇಂತಹ ಪ್ರೇಮ, ದಯೆ, ಭಕ್ತಿಯ ಭಂಡಾರವೇ ಆಗಿದ್ದ ಬಸವಾದಿ ಪ್ರಮಥಗಣಗಳ ಪ್ರಜ್ಞಾಪ್ರಭುತ್ವವನ್ನು ಉದಾಸೀನ ಮಾಡಿದ ಅಂದಿನ ಜಡಮತಿಗಳಿಂದಾಗಿ ಶರಣರಿಗೆ ಎಳೆ ಊಟೆ ಆಗಿದೆ. ನೋಡಿ, ಇವತ್ತು ನಾವು ಪ್ರಜಾಪ್ರಭುತ್ವವನ್ನೇ ಅಂತಿಮ ಅಂತ ತಿಳ್ಕೊಂಡಿದ್ದೇವೆ. ಆದ್ರೆ ಪ್ರಜೆ ಪ್ರಜ್ಞಾವಂತನಾಗಿರಬೇಕು, ಆ ಪ್ರಜ್ಞೆಯದ್ದೇ ಪ್ರಭುತ್ವವಿರಬೇಕು ಎನ್ನುವುದನ್ನ ಮಂಡಿಸಿದ ಬಸವಾದಿ ಪ್ರಮಥರ ಆವತ್ತಿನ ನುಡಿಗಳನ್ನ ಉದಾಸೀನ ಮಾಡಿದ್ದಕ್ಕೆ ಶರಣಗಣಗಳಿಗೆಲ್ಲ ಅತ್ಯಂತಿಕವಾದ ಅತಿ ಕ್ರೂರವಾದ ಎಳೆ ಊಟೆಯ ಶಿಕ್ಷೆಯಾದದನ್ನ ನಾವು ಓದ್ತೀವಿ ಮತ್ತು ಕೇಳ್ತೀವಿ. ಅಂದು ನೊಂದು ಅಂದು ಕಲ್ಯಾಣದಲ್ಲಿ 12ನೇ ಶತಮಾನದಲ್ಲಿ ಎಳೆಯೂಟೆಯಿಂದಾಗಿ ಅಂದು ನೊಂದು ಜಗತ್ತಿಗೆ ಕಣ್ಮರೆಯಾದ ಆ ಶರಣ ತತ್ವವನ್ನು ಇಂದಿಗೆ 1000 ವರುಷವಾದರೂ ಈ ನೆಲದಲ್ಲಿ ಮರಳಿ ಪಡೆಯಲು ಆಗುತ್ತಿಲ್ಲ. ಒಬ್ಬ ಸಾಮಾನ್ಯ ಅತಿ ಸಾಮಾನ್ಯ ಜೀವಿಯು ಸಹ ಅತ್ಯಂತಿಕವಾದ ಪ್ರಜ್ಞೆಯಿಂದ, ಪ್ರಾಮಾಣಿಕತೆಯಿಂದ, ಆತ್ಮಸಾಕ್ಷಿಯಿಂದ ತನ್ನಲ್ಲಿರುವ ಪಾರ್ವತೀಯ ಶಕ್ತಿಯನ್ನ ಪ್ರಕಟಗೊಳಿಸುವ ನಿಟ್ಟಿನಲ್ಲಿ ಶರಣ ಸತಿಯಾಗಿ ಲಿಂಗಪತಿ ಬಾಳುವೆಯನ್ನ ಮಾಡಿದ ಆ ಜನಾಂಗವನ್ನ 1000 ವರ್ಷವಾದರೂ ಇಂದು ಒಬ್ಬರನ್ನು ಸಹ ಕಾಣುತ್ತೇವೋ ಇಲ್ಲವೋ ಎನ್ನುವಷ್ಟು ಅವತ್ತು ಲಕ್ಷ ಲಕ್ಷ ಸಾವಿರ ಸಾವಿರ ಜನ ಶರಣರು ಒಗ್ಗೂಡಿ ಬಾಳಿದಂತಹ ಆ ಸಮೂಹ ಜೀವನವನ್ನ ಇವತ್ತು ಕಾಣುವುದು ಸಾಧ್ಯವೇ ಇಲ್ಲವೇನೋ ಅನ್ನುವಷ್ಟು ನಮ್ಮ ಬುದ್ಧಿಯಾಗೆ ಮಂಕು ಆವರಿಸಿಕೊಂಡು ಬಿಟ್ಟಿದೆ. ಮತ್ತೆ ಈ ನೆಲಕ್ಕೆ ಮರಳಿ ಪಡೆಯುವುದು ಸಾಧ್ಯವಾಗುತ್ತಿಲ್ಲ. ಬಂದುದನ್ನ ಸಿಕ್ಕಾಗ, ಗಾಳಿ ಬಂದಾಗ ತೂರಿಕೊಳ್ಳಬೇಕು, ಮಳೆ ಬಂದಾಗ ಬಿತ್ತಬೇಕು ಅಂತಾರೆ. ಹಾಗೆ ಒಮ್ಮೆ ಶರಣ ಜನಾಂಗ ಈ ಭೂಮಿಯ ಮೇಲೆ ಬಂದಿದೆ ಅಂದ್ರೆ ಅದನ್ನು ತಿಳಿದುಕೊಂಡು ನಾವು ಅಂಗವಿಸಿಕೊಳ್ಳಬೇಕಿತ್ತು. ಕಳೆದುಕೊಂಡ ಮೇಲೆ ಮತ್ತೆ ಹುಡುಕುವುದು ಇವತ್ತು ಎಷ್ಟು ಕಷ್ಟ ಆಗ್ತಾ ಇದೆ ಅನ್ನೋದು ಪ್ರತಿಯೊಬ್ಬ ಶರಣ ಸಾಧನೆಯನ್ನ ಮಾಡ್ಬೇಕು ಅನ್ನುವಂತಹ ಪ್ರತಿಯೊಬ್ಬ ಸಾಧಕನಿಗೂ ಅದರ ಪರಿಜ್ಞಾನ ಇರ್ತದೆ.
ಜಗತ್ತಿನಲ್ಲಿ ಇಂದು ಸಂಗ್ರಹವಾದ ಅಣ್ವಸ್ತ್ರಗಳು ಹೇಗೆ ಮಾರಕವು, ಹಾಗೆಯೇ ದೇವಸ್ಥಾನಗಳಲ್ಲಿ ಮೂರ್ತಿಗಳ ಪ್ರದರ್ಶನವೂ ಸಹ ಪ್ರಳಯಾಂತಕವೇ ಆಗಿದೆ. ಅಯ್ಯಯ್ಯೋ, ಹುಟ್ಟಿನಿಂದಲ್ಲ ಸಂಸ್ಕಾರದಿಂದ ಶ್ರೇಷ್ಠತೆ ಎನ್ನುವ ಶರಣ ಸಂದೇಶಕ್ಕೆ ಎಚ್ಚರಾಗೋಣ ಮತ್ತು ಎಚ್ಚರಿಸೋಣ. ಪ್ರಜಾಪ್ರಭುತ್ವವನ್ನ ಪಡೆದಿರುವ ನಾವು ಮತ್ತೆ ಇನ್ನೂ ಮುಂಬಡ್ತಿಯನ್ನ ಪಡೆಯುವ ನಿಟ್ಟಿನಲ್ಲಿ ಪ್ರಜ್ಞಾಪ್ರಭುತ್ವವನ್ನ ಈ ಭಾರತ ನೆಲದಲ್ಲಿ ತಂದು ಇಡೀ ಜಗತ್ತಿಗೆ ನಾವು ಒಂದು ಮಾದರಿಯಾಗಿ ನಿಲ್ಲೋಣ. ಭಾರತ ಮಾತಾ ಮಂದಿರ ಸಾರುತ್ತಿರುವ ಈ ಸ್ವಧರ್ಮ ಸೂಕ್ಷ್ಮವೇ ನಿಜ ಭಾರತೀಯರ ಹೃದಯವಾಗಿದೆ. ಈಗ ನಡೆವ ನುಡಿವ ದೇವಾಲಯವಾದ ಜೀವಿಗಳ ಮನ್ನಿಸುತ್ತ ವಿಶ್ವ ಸಂತುಲನವನ್ನು ಸಾರೋಣ. ಏನೇನು ಪರಿವರ್ತನೆ ಆಗ್ಬೇಕು, ದೇವಸ್ಥಾನಗಳಲ್ಲಿ ಏನು ಪರಿವರ್ತನೆ ಆಗಬೇಕು ಮತ್ತು ವಿಜ್ಞಾನಿಗಳು ಕಂಡುಹಿಡಿದ ಅಣ್ವಸ್ತ್ರಗಳಲ್ಲಿ ಏನು ಪರಿವರ್ತನೆ, ಅವುಗಳನ್ನ ನೋಡುವ ದೃಷ್ಟಿಯಲ್ಲಿ ಪರಿವರ್ತನೆ ಆಗ್ಬೇಕು. ದೃಷ್ಟಿ ಪರಿವರ್ತನೆ ಆದರೆ ನಿಶ್ಚಿತವಾಗಿಯೂ ಅಲ್ಲಿ ನಮ್ಮ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ಬದಲಾವಣೆ ಆಗುತ್ತೆ ಮತ್ತು ಧರ್ಮ ಚಲನಶೀಲವಾಗುತ್ತೆ. ಹಾಗೆ ವಿಜ್ಞಾನದ ಸದುಪಯೋಗ ಆಗತ್ತೆ, ಹಾಗೆಯೇ ಧರ್ಮ ವಿಜ್ಞಾನದ ಸದುಪಯೋಗ ಕೂಡ ಆಗ್ಬೇಕು ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡ್ತಾ, ನಮ್ಮ ಭಾರತ ಮಾತಾ ಮಂದಿರ ಇಲ್ಲಿಯವರೆಗೂ ಪಾಯ ಕಟ್ಟಡ, ನಾಳೆಯ ಚಿಂತನೆ ಆ ಒಂದು ಮಂದಿರಕ್ಕೆ ಗೋಪುರದಂತಹ ಒಂದು ಚಿಂತನೆಯನ್ನ ನಾವು ನೋಡ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣ.